ಮರಾಠ ಮೀಸಲಾತಿ ಬೇಡಿಕೆಯೊಂದಿಗೆ ಕಳೆದ ಐದು ದಿನಗಳಿಂದ ಸತ್ಯಾಗ್ರಹ ನಡೆಸುತ್ತಿರುವ ಮನೋಜ್ ಜಾರಂಗೆ ತಾವು ಸತ್ರೂ ಆಜಾದ್ ಮೈದಾನ ಬಿಟ್ಟು ಕದಲೋದಿಲ್ಲ ಅಂತ ಹೇಳಿದ್ದಾರೆ. ಬಾಂಬೆ ಹೈಕೋರ್ಟ್ ಸೂಚನೆಯಂತೆ ಆಜಾದ್ ಮೈದಾನ ತೆರವಿಗೆ ಪೊಲೀಸರು ನೋಟಿಸ್ ನೀಡಿದ ಬಳಿಕ ಜಾರಂಗೆ ಈ ನಿರ್ಧಾರವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರತಿಭಟನಾಕಾರರು ಎಲ್ಲಾ ಷರತ್ತುಗಳನ್ನು ಉಲ್ಲಂಘಿಸಿದ್ದಾರೆ ಅಂತ ಸೋಮವಾರ ಅಸಮಾಧಾನ ವ್ಯಕ್ತಪಡಿಸಿದ್ದ ಬಾಂಬೆ ಹೈಕೋರ್ಟ್ ಮಂಗಳವಾರ ಮಧ್ಯಾಹ್ನದ ಒಳಗೆ ಪ್ರತಿಭಟನಾಕಾರರು ಎಲ್ಲ ರಸ್ತೆಗಳನ್ನು ತೆರವುಗೊಳಿಸಬೇಕು ಅಂತ ಸೂಚಿಸಿದ ಬಳಿಕ ಪೊಲೀಸರು ನೋಟಿಸ್ ನೀಡಿದ್ರು. ಈ ನೋಟಿಸ್ ಬಳಿಕ ಪ್ರತಿಕ್ರಿಯಿಸಿರುವ ಜಾರಂಗೆ ತಾವು ಸತ್ರೂ ಆಜಾದ್ ಮೈದಾನವನ್ನ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಮಹಾರಾಷ್ಟ್ರ ಸರ್ಕಾರದೊಂದಿಗೆ ಮಾತುಕತೆಗೆ ಸಿದ್ಧವಿರೋದಾಗಿಯೂ ಅವರು ಹೇಳಿದ್ದಾರೆ. ನೀವು ಸಾರ್ವಜನಿಕರ ಆಕ್ರೋಶವನ್ನ ಸಹಿಸೋಕೆ ಸಾಧ್ಯವಾಗೋದಿಲ್ಲ, ನಾನು ಸತ್ರೂ ನಾನು ಇಲ್ಲಿಂದ ಕದಲೋದಿಲ್ಲ ಅಂತ ಅವರು ಸಿಎಂ ದೇವೇಂದ್ರ ಫಡ್ನವೀಸ್ ಅವರನ್ನ ಉದ್ದೇಶಿಸಿ ಹೇಳಿದ್ದಾರೆ. ನ್ಯಾಯ ಸಿಗುವ ಬಗ್ಗೆ ನಮಗೆ ನೂರಕ್ಕೆ ನೂರು ವಿಶ್ವಾಸವಿದೆ. ಎರಡು ವರ್ಷಗಳ ಕಾಲ ಶಾಂತಿಯುತವಾಗಿ ನಾವು ಪ್ರತಿಭಟಿಸಿದ್ದೇವೆ. ನಮ್ಮನ್ನ ಇಲ್ಲಿಂದ ಹೊರ ಹಾಕಿದ್ರೆ ಸರ್ಕಾರ ಬೆಲೆ ತೆರಬೇಕಾಗಬಹುದು ಅಂತ ಅವರು ಎಚ್ಚರಿಸಿದ್ದಾರೆ. ಕೋರ್ಟ್ ಆದೇಶದ ನಂತರ ನಾವು ವಾಹನಗಳನ್ನ ತೆರವುಗೊಳಿಸಿದ್ದೇವೆ. ಈಗ ಟ್ರಾಫಿಕ್ ಜಾಮ್ ಇಲ್ಲ. ನಮ್ಮ ಹೋರಾಟ ಪ್ರಜಾಸತ್ತಾತ್ಮಕವಾಗಿದೆ ಅಂತ ಜಾರಂಗೆ ಹೇಳಿದ್ದಾರೆ. ಆಂದೋಲನಕ್ಕಾಗಿ ನಿಗದಿಪಡಿಸಿದ ಆಜಾದ್ ಮೈದಾನದಲ್ಲಿ ಉಳಿದುಕೊಳ್ಳದೆ ಇದ್ದದ್ದಕ್ಕಾಗಿ ಮತ್ತು ದಕ್ಷಿಣ ಮುಂಬೈನ ಪ್ರಮುಖ ಪ್ರದೇಶಗಳು ಮತ್ತು ರಸ್ತೆಗಳನ್ನು ತಡೆದಿದ್ದಕ್ಕಾಗಿ ಹೈಕೋರ್ಟ್ ಪ್ರತಿಭಟನಾಕಾರರ ಮೇಲೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿತ್ತು. ಬಳಿಕ ಜರಾಂಗೆ ನ್ಯಾಯಾಲಯದ ನಿರ್ದೇಶನ ಅನುಸರಿಸಲು ಮತ್ತು ರಸ್ತೆಗಳಲ್ಲಿ ಓಡಾಡಿ ಜನರಿಗೆ ತೊಂದರೆ ಕೊಡದಂತೆ ತಮ್ಮ ಬೆಂಬಲಿಗರನ್ನ ಕೇಳಿಕೊಂಡ್ರು. ಸೋಮವಾರ ನೀರು ಕುಡಿಯೋದನ್ನು ನಿಲ್ಲಿಸಿ ಪ್ರತಿಭಟನೆ ತೀವ್ರಗೊಳಿಸಿದ ಜಾರಂಗೆ ಹೈಕೋರ್ಟ್ ನಿರ್ದೇಶನದ ನಂತರ ತಮ್ಮ ಬೆಂಬಲಿಗರನ್ನ ಉದ್ದೇಶಿಸಿ ಮಾತನಾಡುವಾಗ ಸಂಜೆ ಸ್ವಲ್ಪ ನೀರು ಕುಡಿದ್ರು ಅಂತ ಹೇಳಲಾಗಿದೆ. ಫಡ್ನವೀಸ್ ಉದ್ದೇಶಪೂರ್ವಕವಾಗಿ ಈ ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಳೋಕೆ ವಿಳಂಬ ಮಾಡ್ತಿದ್ದಾರೆ ಅನ್ನೋದು ಜಾರಂಗೆ ಆರೋಪ ಆಗಿದೆ. ಈ ನಡುವೆ ಮರಾಠ ಮೀಸಲಾತಿ ಹೋರಾಟಕ್ಕೆ ಒಂದು ವರ್ಗ ಆಕ್ಷೇಪ ಎತ್ತುತ್ತಾ ಇರೋದರ ಬಗ್ಗೆ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಟೀಕಿಸಿದ್ದಾರೆ. ಮುಂಬೈನ ಗಣ್ಯ ವಲಯ ಮರಾಠ ಮೀಸಲಾತಿ ಹೋರಾಟಗಾರರು ಬೀದಿಗಿಳಿಯೋದನ್ನ ಟೀಕಿಸುತ್ತಿದ್ದಾರೆ. ಅದೇ ಗಣ್ಯರು ನಗರಕ್ಕೆ ಉತ್ತಮ ನಾಗರಿಕ ಸೌಲಭ್ಯಗಳಿಗಾಗಲಿ, ಭ್ರಷ್ಟಾಚಾರ ತಡೆಗಟ್ಟೋದಕ್ಕಾಗಲಿ, ವಿವಿಐಪಿ ಸಂಸ್ಕೃತಿಯನ್ನ ಕೊನೆಗೊಳಿಸೋದಕ್ಕಾಗಲಿ ಯಾವುದೇ ಹೋರಾಟದಲ್ಲಿ ಭಾಗವಹಿಸೋದಿಲ್ಲ. ಹಾಗಿರುವಾಗ ಮರಾಠ ಮೀಸಲಾತಿ ಹೋರಾಟಗಾರರ ಶಾಂತಿಯುತ ಪ್ರತಿಭಟನೆಯನ್ನ ಅವರು ಯಾಕೆ ದ್ವೇಷಿಸ್ತಾರೆ ಅಂತ ಸರ್ದೇಸಾಯಿ ಪ್ರಶ್ನೆ ಮಾಡಿದ್ದಾರೆ. ಈಗ ಜಾರಂಗೆ ಬೇಡಿಕೆಗಳಿಗೆ ಫಡ್ನವೀಸ್ ಸರ್ಕಾರ ಯಾಕೆ ಒಪ್ತಿಲ್ಲ ಅನ್ನೋದು ಪ್ರಶ್ನೆ. ಮರಾಠ ಸಮುದಾಯಕ್ಕೆ ಒಬಿಸಿ ಅಡಿಯಲ್ಲಿ ಸರ್ಕಾರಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಶೇಕಡ ಹತ್ತರಷ್ಟು ಮೀಸಲಾತಿ ನೀಡಬೇಕು ಅನ್ನೋದು ಜಾರಂಗೆ ಆಗ್ರಹ ಆಗಿದೆ. ಮರಾಠರು ಮಹಾರಾಷ್ಟ್ರದಲ್ಲಿ ರಾಜಕೀಯವಾಗಿ ಮಹತ್ವದ ಸಮುದಾಯವಾಗಿದೆ. ಅದು ರಾಜ್ಯದ ಜನಸಂಖ್ಯೆಯ ಶೇಕಡ ಇಪ್ಪತ್ತೆಂಟರಷ್ಟಿದೆ. ಮರಾಠರ ರೈತ ಉಪಜಾತಿಯಾಗಿರುವ ಕುಣ್ಬಿಗಳು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರೋದ್ರಿಂದ ಮತ್ತು ಮೀಸಲಾತಿಯಿಂದ ಪ್ರಯೋಜನ ಪಡೆಯೋದ್ರಿಂದ ಅವರನ್ನ ಒಬಿಸಿ ವರ್ಗಕ್ಕೆ ಸೇರಿಸಲಾಯಿತು. ಈಗ ಸರ್ಕಾರ ಎಲ್ಲ ಮರಾಠರನ್ನ ಕುಣಬಿಗಳು ಅಂತ ಘೋಷಣೆ ಮಾಡಬೇಕು ಅನ್ನೋದು ಜಾರಂಗೆ ಒತ್ತಾಯ ಆಗಿದೆ. ಎಲ್ಲಾ ಮರಾಠಿಗರಿಗೂ ಕುಣಬಿ ಅಂತ ಪ್ರಮಾಣ ಪತ್ರ ನೀಡೋದ್ರಿಂದ ಇಡೀ ಸಮುದಾಯವನ್ನ ಒಬಿಸಿ ಅಂತ ವರ್ಗೀಕರಿಸಬಹುದು ಮತ್ತು ನಂತರ ಮೀಸಲಾತಿ ಪ್ರಯೋಜನ ಪಡೆಯಬಹುದು ಅಂತ ಅವರು ಪ್ರತಿಪಾದಿಸುತ್ತಿದ್ದಾರೆ. ವಿವಿಧ ಗೆಜೆಟ್ಗಳಲ್ಲಿ ಕುಣಬಿ ಉಲ್ಲೇಖಗಳನ್ನ ಹುಡುಕೋಕೆ ರಾಜ್ಯ ಸರ್ಕಾರ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿವೃತ್ತ ನ್ಯಾಯಮೂರ್ತಿ ಸಂದೀಪ್ ಶಿಂದೆ ನೇತೃತ್ವದಲ್ಲಿ ಸಮಿತಿ ರಚಿಸಿತ್ತು. ನಿಜಾಮ ಯುಗದ ದಾಖಲೆಗಳು ಅಥವಾ ಹೈದರಾಬಾದ್ ಗೆಜೆಟ್ ಮತ್ತು ಸತಾರಾ ಗೆಜೆಟ್ ಅನ್ನ ಪರಿಶೀಲಿಸಿದಾಗ ಐವತ್ತೆಂಟು ಲಕ್ಷ ಕುಟುಂಬಗಳ ದಾಖಲೆಗಳು ಕಂಡು ಬಂದಿವೆ. ಇದರ ಆಧಾರದ ಮೇಲೆ ರಾಜ್ಯ ಸರ್ಕಾರ ಎರಡು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಮರಾಠಿಗರಿಗೆ ಕುಣಬಿ ಪ್ರಮಾಣ ಪತ್ರಗಳನ್ನು ನೀಡಿದೆ. ಬಾಂಬೆ ಮತ್ತು ಔಂದ್ ಗೆಜೆಟ್ಗಳನ್ನು ಪರಿಶೀಲಿಸೋಕೆ ಸರ್ಕಾರಕ್ಕೆ ಇನ್ನೂ ಎರಡು ತಿಂಗಳು ಕಾಲಾವಕಾಶ ನೀಡೋಕೆ ಜಾರಂಗೆ ಸಿದ್ಧರಿದ್ದಾರೆ. ಆದರೆ ಹೈದರಾಬಾದ್ ಮತ್ತು ಸತಾರಾ ಗೇಟ್ಗಳ ಆಧಾರದ ಮೇಲೆ ಪ್ರಮಾಣ ಪತ್ರಗಳನ್ನು ನೀಡುವ ಕೆಲಸ ತಕ್ಷಣದಿಂದಲೇ ಜಾರಿಗೆ ಬರಬೇಕು ಅನ್ನೋದು ಅವರ ಆಗ್ರಹ. ಆದರೆ ಮರಾಠರು ಮತ್ತು ಕುಣಬಿಗಳು ಒಂದೇ ಅನ್ನೋದಕ್ಕೆ ಸಾಕ್ಷಿಯಾಗಿ ಗೆಜೆಟ್ಗಳನ್ನ ಸ್ವೀಕರಿಸಬೇಕು ಅನ್ನೋ ಬೇಡಿಕೆಯನ್ನ ಪರಿಶೀಲನೆ ನಡೆಸ್ತಿರೋದಾಗಿ ಈಗ ಸರ್ಕಾರ ಹೇಳ್ತಿದೆ. ಶನಿವಾರ ನಡೆದ ಮರಾಠ ಮೀಸಲಾತಿ ಕುರಿತ ಸಂಪುಟ ಉಪಸಮಿತಿ ಸಭೆ ಹೈದರಾಬಾದ್ ಗೆಜೆಟ್ನ ಅನುಷ್ಠಾನಕ್ಕೆ ತಾತ್ವಿಕ ಅನುಮೋದನೆ ನೀಡಿದೆ. ಕಳೆದ ವರ್ಷ ಫೆಬ್ರವರಿಯಲ್ಲಿ ರಾಜ್ಯ ಸರ್ಕಾರ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗ ಕಾಯ್ದೆ ಜಾರಿಗೆ ತಂದು ಮರಾಠಿಗರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿ ನೀಡಿತ್ತು. ಆದರೆ ಇದು ರಾಜ್ಯದ ವಿವಿಧ ಜಾತಿಗಳು ಮತ್ತು ಸಮುದಾಯಗಳಿಗೆ ಒಟ್ಟಾರೆ ಮೀಸಲಾತಿ ಮೇಲೆ ಸುಪ್ರೀಂ ಕೋರ್ಟ್ ವಿಧಿಸಿರುವ ಶೇಕಡ ಐವತ್ತರ ಮಿತಿಯನ್ನ ಉಲ್ಲಂಘಿಸಿದೆ. ಮಹಾರಾಷ್ಟ್ರದಲ್ಲಿ ಮೀಸಲಾತಿ ಪ್ರಮಾಣ ಈಗಾಗಲೇ ಶೇಕಡ ಅರವತ್ತೆರಡರಷ್ಟಿದ್ದು, ಇದು ಸೇರಿದ್ರೆ ಶೇಕಡ ಎಪ್ಪತ್ತೆರಡಾಗತ್ತೆ. ಶೇಕಡ ಹತ್ತರಷ್ಟು ಮರಾಠ ಮೀಸಲಾತಿಯನ್ನ ಬಾಂಬೆ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗಿದೆ. ಈಗ ಜಾರಂಗೆ ಪ್ರತಿಭಟನೆ ಯಾವ ತಿರುವನ್ನ ಪಡೆಯಲಿದೆ ಅನ್ನೋದು ಕುತೂಹಲ ಮೂಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.